Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಪೇಜ್ಗೆ, Garddi Gammath ಪೇಜ್ಗೆ ಫಾಲೋವರ್ ಆಗ್ರಿ. ಬಹಳಷ್ಟು ಜನ ಫಾಲೋವರ್ ಆಗಿಲ್ಲ. ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ. ಇವತ್ತು ಶೇರ್ ಮಾಡ್ರಿ. ಇವತ್ತೇನು ಲೈಕ್ ಮಾಡತ್ತಾರಲ್ಲ ನನಗ, ಅವ್ರಿಗೆ ಪ್ರತಿ ದಿವ್ಸ ಒಂದು 100-150 ಮಂದಿ ಲೈಕ್ ಮಾಡಿರ್ತಾರ ಅದ. ಆಮ್ಯಾಗ ಒಮ್ಮೊಮ್ಮೆ 5,000, 10,000, 20,000 ಗಂಟ್ಲೇನು ಲೈಕ್ ಮಾಡ್ತಾರೆ. 100-150 ಮಂದಿ ಕಂಟಿನ್ಯೂ ಲೈಕ್ ಮಾಡತ್ತಿರ್ತಾರೆ. ಅದಕ್ಕಿಂತ ಹೆಚ್ಚ ಡೈಲಿ ಕೆಲವೊಂದು ಎಪಿಸೋಡ್ ಬಂದಾಗ ನೋಡಿದವರೆಲ್ಲ ಒಂದು ಲೈಕ್ ಮಾಡಿದ್ರ ನನಗೆ Garddi Gammath ಆಶೀರ್ವಾದ ಮಾಡಿದಂಗ ಆಗ್ತೈತಿ. ಇವತ್ತ ಅಂದ್ರ ಇವತ್ತಿಗೆನ ದೇವರಾಜ ಅರಸ, ದಿವಂಗತ ದೇವರಾಜ ಅರಸ ಕರ್ನಾಟಕ ರಾಜ್ಯದ 2 ಬಾರಿ ಮುಖ್ಯಮಂತ್ರಿ ಆದವ್ರು. ಅವ್ರದ 109ನೇ ವರ್ಷದ ಒಂದ ಹುಟ್ಟು ಹಬ್ಬ ಇಡೀ ರಾಜ್ಯಾದ್ಯಂತ ಬಹಳ ವಿಜೃಂಭಣೆಯಿಂದ ಮಾಡತ್ತಾರು. ಅವರ ಅವಾಗ ಮೈಸೂರು ರಾಜ್ಯದ ಕಲ್ಲಳ್ಳಿ ಅಂತೇಳಿ ಒಂದು ಹಳ್ಳಿ, ಹುಣಸೂರು ತಾಲೂಕ, ಅರಸು ಸಮುದಾಯಕ್ಕ ದೂರದ ಸಂಬಂಧಿಗಳವರು. ಇವತ್ತ ದೇವರಾಜ ಅರಸರ ಬಹಳಷ್ಟು ಜನ ರೈತರಿಗೆ 1974ರಾಗ ಮುಖ್ಯಮಂತ್ರಿ ಇದ್ದಾಗ ಅವರ ಉಳುವಣೆ ಭೂಮಿ ಒಡೆಯ ಅಂತ ಒಂದು ಕಾಯ್ದೆ ತರ್ತಾರ ಅವ್ರು. ಒಂದು ಲ್ಯಾಂಡ್ ಸೀಲಿಂಗ್ ಆಕ್ಟ್ ಮಾಡ್ತಾರ ಅವ್ರು. ಇಷ್ಟ ಜಮೀನ್ಕಿಂತ ಹೆಚ್ಚ ಜಮೀನ ಇದ್ರ ಅದನ್ನ ಯಾರ ಸಾಗುವಳಿ ಮಾಡ್ತಿರ್ತಾರ ಅವ್ರಿಗೆ ಮಾಡ್ಬೇಕಂತೇಳಿ ಅವಾಗ 7 ನಂಬರ್ ಫಾರ್ಮ್ ತುಂಬಿದವ್ರಿಗೆ ಆ ಜಮೀನುಗಳನ್ನೆಲ್ಲ ಹಂಚಿ ಬಿಡ್ತಾರ. ಒಂದು ದೊಡ್ಡ ಸಾಧನೆ ಅದು. ರಾಜ ಮಹಾರಾಜರು, ದೇಸಾರು, ಇನಾಮದಾರು, ದೇಶಪಾಂಡೆಗಳು ಬಹಳಷ್ಟು ಜಮೀನು ಕಳ್ಕೊತಾರ ಅವಾಗ. ನೂರಾರು ಸಾವಿರಾರು ಎಕರೆ ಇದ್ದದ್ದನ್ನ ಅಲ್ಲಿ ಉಳುವರ್ಗಿನ ಮಾಡಿದ ಶ್ರೇಯಸ್ ದಿವಂಗತ ದೇವರಾಜ ಅರಸರಿಗೆ ಸಲ್ಬೇಕು. ಯಾಕಂದ್ರ ಒಂದು ಸಾಮಾಜಿಕ ನ್ಯಾಯದ ಹರಿಕಾರ, ಮಹಾಮಾನವತಾವಾದಿ, ಸಮಾನತೆ ಇರ್ಬೇಕನ್ನೋರು. ಆಮೇಲೆ ಜೀತ ಪದ್ಧತಿ, ಮನ್ಯಾಗ ಚಾಕ್ರಿ ಮಾಡೋರ್ನ ಒಂದು ಕಾಯ್ದೆ ಮಾಡಿ ಬಿಡಿಸಿದವ್ರು. ತಲಿ ಮೇಲ ಮಲ ಹೊರುವ ಪದ್ಧತಿಯನ್ನು ಕಾಯ್ದೆ ಮುಖಾಂತರ ಬಂದ್ ಮಾಡಿದವರು. ದಲಿತರ, ಬಡವರ, ಹಿಂದುಳಿದ ವರ್ಗದವರ, ಅಲ್ಪಸಂಖ್ಯಾತರಿಗೆ ರಾಜಕೀಯ ಸ್ಥಾನಮಾನ ಕೊಡಿಸಿದವ್ರು ಯಾರಾದ್ರೂ ಇದ್ರ ಅದು ದಿವಂಗತ ದೇವರಾಜ ಅರಸರ. ಅವರು ಇನ್ನೂ ಅನೇಕ ಅವ್ರ ಕಾರ್ಯಗಳು ಇತಿಹಾಸದ ಪುಟದಾಗ ಬರೆಯುವಂಗ ಇವತ್ತಿಗೂ ದೇವರಾಜ ಅರಸರ್ ನೆನಪು ಮಾಡ್ತಾರ. ಆದ್ರೆ ಒಂದೇ ದಿವಸ ನೆನಪು ಮಾಡ್ತಾರ, ಮತ್ ಮರಿತಾರ. ಯಾಕಂದ್ರೆ ಮೈಸೂರು ರಾಜ್ಯವನ್ನು ಕರ್ನಾಟಕ ರಾಜ್ಯ ಅಂತ ಘೋಷಣೆ ಮಾಡಿದವ್ರು ಅವ್ರ. ಕನ್ನಡ ಆಡಳಿತ ಭಾಷೆ ಆಗ್ಬೇಕಂತೇಳಿ ಅಧಿಕೃತ ಘೋಷಿಸಿದವ್ರು ಅವ್ರ. ಇವತ್ ಬಹಳಷ್ಟು ಜನ ಊರ್ ಹೊರಗಡೆ ನೋಡ್ತಾರೆ, ಕರ್ನಾಟಕದ ಹಳ್ಳಿ ಒಳಗ ಜನತಾ ಮನಿ ಅಂತ ಅದಾವ. ಬಹಳ ಹಳ್ಳಿ ಒಳಗ ಇನ್ನೂ ಅದಾವ. ಅವ್ರ ಒಂದು ಕಲ್ಪನೆ ಅದ. ಜನತಾ ಮನಿಯನ್ನ ಕಟ್ಟಿಸ್ಕೊಟ್ಟಾರ ಯಾರ ಇದ್ರ ಅದು ದಿವಂಗತ ದೇವರಾಜ್ ಅರಸ್ ಅವರು. ಇವತ್ತ ಎಂತ ವಿಪರ್ಯಾಸ ನೋಡ್ರಿ.
ಯಾಕಂದ್ರ ಯಾವ ದೇವರಾಜ ಅರಸರು ಒಂದ್ ಸಿಲಿಂಗ್ ಆಕ್ಟ್ ಮಾಡಿ ಆ ಭೂಮಿಯನ್ನ ರೈತರು ಕೊಡಿಸಿದ್ರಲ್ಲ, ಅದೇ ರೈತರ ಕಡೆಯಿಂದ ಇವತ್ತಿನ ರಾಜಕಾರಣಿಗಳು ಯಾವ ರೀತಿ ಅದನ್ನ ಯಾವ್ಯಾವ್ದೋ ಕಾಯ್ದೆ ಹಚ್ಚಿ, ಕಂಪ್ನಿ ಆಕ್ಟ್ ಏನೇನೋ ಹಚ್ಚಿ ಖರೀದಿ ಮಾಡ್ಕೊಂಡ 4,000, 5,000, 10,000 ಎಕರೆ ಗಂಟ್ಲೆ ಬೇರೆದವ್ರ ಹೆಸರ ಮ್ಯಾಗ ಮಾಡತ್ತ. ಅದೇ ರಾಜಕಾರಣಿಗಳು, ಅದೇ ಸರ್ಕಾರ ಮಾಡಿದಂತ ಒಂದು ಕಾನೂನು. ಯಾಕಂದ್ರ ನಾನು ಲ್ಯಾಂಡ್ ಟ್ರಿಬ್ಯುನಲ್ ಮೆಂಬರ್ ಇದ್ದೆ, ಭೂ ನ್ಯಾಯ ಮಂಡಳಿ ಸದಸ್ಯ ಇದ್ದಾಗ ವಾರಕ್ಕೊಂದು, ಸೋಮವಾರಕ್ಕೊಂದು ಮೀಟಿಂಗ್ ಆಗ್ತಿತ್ತು Belagavi ಅಸಿಸ್ಟೆಂಟ್ ಕಮಿಷನರ್ ಆಫೀಸ್ನಾಗ. ಅವಾಗ ನನ್ನ ಅಂತಕ್ ಬಂದಂತ ಎಲ್ಲಾ ಅರ್ಜಿಗಳನ್ನ ರೈತರ ಪರವಾಗಿ ಹೈಕೋರ್ಟ್ಗೆ ಹೋಗಿ ರಿಟ್ರ ಹೊಳ್ಳಿ ಇಲ್ಲಿ ಬರ್ತಿದ್ದು. ಬಂದದನ್ನ ಇಮಿಡಿಯೇಟ್ ರೈತರ ಪರವಾಗಿನ ಕೆಲವೊಂದು ಏನೇನೋ ಮಾಡಿ ಮಾಲಕರ ಪರವಾಗಿ ಮಾಡು, ಯಾರ್ಯಾರು ಮಾಡಿ ಮಾಡ್ತಿದ್ರು. ಅವಾಗ ನಾನು ರೈತರ ಪರವಾಗಿ ನಮ್ಮ ಒಂದು ಏನ್ ಸದಸ್ಯರಿದ್ದುಲ್ಲ, ರೈತರ ಪರವಾಗಿ ಮಾಡಿದ್ದು. ಇವತ್ತ ಅವ್ರ ಇಲ್ಲದಿದ್ರನು ಪ್ರತಿ ದಿವಸ ಆ ಜಮೀನು ಉಳ್ಳವ್ರ ನೆನೆಸ್ಕೋಬೇಕು. ಅನೇಕ ರಾಜಕೀಯ ಅವರ ಹೊಂದಾಣಿಕೆ ಆಗ್ಲಿಲ್ಲ, ಕೆಲವೊಂದು ಹೊಂದಾಣಿಕೆ ಆಗ್ಲಾರ್ಕ ಅಧಿಕಾರಿ ಕಳ್ಕೊಳ್ಳೋ ಪ್ರಸಂಗ ಬರ್ತೈತೆ ದೇವರಾಜ ಅರಸರ. ಆದ್ರ ದೇವರಾಜ ಅರಸರ ಎಷ್ಟು ಜಮೀನ್ ಬಿಡಿಸಿದಾರಲ್ಲ ಅವ್ರು ಇವತ್ತಿನ ತಲೆಮಾರದವ್ರು ಬಹಳಷ್ಟು ಮಂದಿ ಇಲ್ಲ, ಗೊತ್ತಿಲ್ಲ ಅವ್ರ ಮಕ್ಕಳ ಮೊಮ್ಮಕ್ಕಳಿಗೆ. ಆದ್ರೆ ಹಿರಿಯರನ್ನ ಕೇಳ್ರೆ ಗೊತ್ತಾಗ್ತೈತಿ. ಬಹಳಷ್ಟು ಊರುಗಳ್ದಾಗ ಫಾರ್ಮ್ 7 ನಂಬರ್ ತುಂಬಿದವ್ರಿಗೆ ಇವತ್ತ ಜಮೀನುಗಳಾಗಿದಾವ. ಒಬ್ಬ ಮಹಾನ್ ನಾಯಕ, ಮಾನವತಾವಾದಿ, ಸಮಾನತೆಯ ಹರಿಕಾರ, ಎಷ್ಟು ಹೊಗಳಿದ್ರು ಕಡಿಮೆ. ಆದ್ರ ದೇವರಾಜ ಅರಸರ ಇವತ್ತೊಂದು ಪುಣ್ಯತಿಥಿ ಅಥವಾ ಒಂದು ಜನ್ಮ ದಿವಸ ಅಷ್ಟ ನಾವು ಆಚರಣೆ ಮಾಡಬಾರ್ದು. ಒಟ್ಟಾರೆ ಪ್ರತಿ ದಿವಸನು ದೇವರಾಜ ಅರಸರ ಸಾಧನೆಗಳನ್ನ ನಮ್ಮ ಯುವ ಜನಾಂಗಕ್ಕ ತಿಳಿಸುವಂತ ಕಾರ್ಯಕ್ರಮ ಒಂದು ತಿಂಗಳ ರಾಜ್ಯ ತುಂಬಾ ಆಗ್ಬೇಕು. ಅದನ್ನ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ ವ್ಯವಸ್ಥಿತವಾಗಿ ಒಂದು ತಿಂಗಳ ದೇವರಾಜ ಅರಸರ ಸಾಧನೆಗಳನ್ನ ಹೇಳಿದ್ರ ಯುವ ಜನಾಂಗಕ್ಕ ದೇವರಾಜ ಅರಸ ಬಗ್ಗೆ ಕಲ್ಪನೆ ಬರ್ತೈತಿ. ಇವತ್ತ ಈ ನಾಡಿನಲ್ಲಿ ಹುಟ್ಟಿದಂತ, ಈ ನಾಡಿನ 109 ವರ್ಷ ಹುಟ್ಟಿದಂತ, ಯಾರು ಕಣಿ ಹೇಳ್ದಾರಂತ ದೇವರಾಜ ಅರಸ ಸಾಧನೆ ಇಡೀ ನಿಮ್ಮ ರಾಜ್ಯಕ್ಕ ಗೊತ್ತಾಗ್ಬೇಕು, ಯುವ ಜನಾಂಗ ಗೊತ್ತಾಗ್ಬೇಕು ಅಂತೇಳಿ ನಿಮ್ಗ ನಾನು ಹೇಳ್ತೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.